Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ನನ್ನ ಚಾನಲ್ ಇನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ, ಹೇಗಿದೆ ಅಂತೇಳಿ ನೋಡ್ಕೊಂಬರೋಣ. ಮೊದ್ಲಿಗೆ ಸ್ನೇಹಿತರೆ, ಇಲ್ಲಿ ಬಂದ್ಬಿಟ್ಟು ನಮ್ಮ ಯಜಮಾನ್ರು ನೀರ್ ಹೊಡಿತಾ ಇದ್ದಾರೆ ಸ್ನೇಹಿತರೆ ಬೆಳಿಗ್ಗೆ. ಆದ್ರೆ ಇದು ಸ್ವಲ್ಪ ಎಷ್ಟು ಚೆನ್ನಾಗಿ ಬೆಳಕು ಕಾಣಿಸ್ತಾ ಇದೆ ನೋಡಿ. ಆದ್ರೆ ಬೆಳಕು ಅಷ್ಟಿನ್ನ ಆಗಿಲ್ಲ ಸ್ನೇಹಿತರೆ, ಇನ್ನ ಸೂರ್ಯೋದಯನೇ ಆಗಿರ್ಲಿಲ್ಲ ಅವಾಗ. ನನ್ಗೆ ಹೇಗ್ ಗೊತ್ತಾ ಸ್ನೇಹಿತರೆ, ಬೆಳಿಗ್ಗೆ ಬೇಗ ಎದ್ದೆ ಅಂತಂದ್ರೆ ನಾನು ಫಸ್ಟ್ ಎಲ್ಲ ಒಳಗಿನ ಕಸ ಎಲ್ಲ ಗುಡಿಸ್ಕೊಂಡ್ಬಿಟ್ಟು ನೆಲ ಒರೆಸ್ಕೊಂಡು ಬಂದು ನಂತರದಲ್ಲಿ ಒಂದೊಂದ್ಸಲ ಅಕ್ಕನೇ ಕಸ ಗುಡಿಸಿರ್ತಾರೆ ಸ್ನೇಹಿತರೆ. ಓನರ್ ಅಕ್ಕ ಬಂದ್ಬಿಟ್ಟು ಯಾವಾಗಾದ್ರೂ ಒಂದೊಂದ್ಸಲ ನಮಗ್ ಬೇಗ ಪೂಜೆ ಮಾಡೋದಿದು ಇತ್ತಂದಾಗ ಅವ್ರು ಏನಾದ್ರೂ ಕಸ ಗುಡಿಸಿಲ್ಲ ಅಂದ್ರೆ ಮಾತ್ರ ನಾನು ಹೋಗಿ ಗುಡಿಸುವಂಥದ್ದು. ಹಾಗಾಗಿ ಈಗ ಧನುರ್ಮಾಸ ಪ್ರಾರಂಭ ಆಗಿರೋದ್ರಿಂದ ಸ್ವಲ್ಪ ಬೇಗ ಪೂಜೆ ಎಲ್ಲ ಮಾಡ್ಬೇಕಂತ ಹೇಳ್ಬಿಟ್ಟು ಬೇಗ ಇದು ಮಾಡ್ತಾ ಇದೀನಿ. ಎಲ್ಲ ನೆಲವೆಲ್ಲ ಒರೆಸ್ಕೊಂಡು, ನೆಲ ಎಲ್ಲ ಒರೆಸ್ಕೊಂಡು ಸ್ನೇಹಿತರೆ, ನಂತರದಲ್ಲಿ ಹೋಗಿ ಕಸ ಗುಡಿಸಿ ಬಂದೆ. ನಾನು ಸ್ನಾನಕ್ಕೆ ಹೋಗಿದ್ದೆ, ಅಷ್ಟರಲ್ಲಿ ನಮ್ಮ ಯಜಮಾನ್ರು ಬಂದ್ಬಿಟ್ಟು ನೀರಿಡಿದ್ರು ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಸೂರ್ಯೋದಯ ಆಗಿದೆ. ನಮ್ ಸೂರ್ಯೋದಯ ಆಗೋಷ್ಟರಲ್ಲಿ ಪೂಜೆ ಆಗಿತ್ತು ಸ್ನೇಹಿತರೆ. ನಂತರ ಹಾಗೇನೆ ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ. ಎಷ್ಟು ಚೆನ್ನಾಗಿತ್ತು ಸ್ನೇಹಿತರೆ, ರಿಯಲ್ ಆಗಿ ನೋಡ್ತಾ ಇದ್ರೆ ನಿಜವಾಗ್ಲೂ ಹಾಗೆ ನೋಡ್ತಾ ಇರ್ಬೇಕು ಅನ್ನಿಸ್ತಾ ಇತ್ತು ಸ್ನೇಹಿತರೆ. ಇದೆಲ್ಲ ಬಂದ್ಬಿಟ್ಟು ನಿಜವಾಗ್ಲೂ ಇತ್ತೀಚೆಗೆ ನಾನು ಮಿಸ್ ಮಾಡ್ಕೊಳ್ತಿದ್ದೆ ಅಂತಾನೆ ಹೇಳ್ಬೋದು. ಅಂದ್ರೆ ಸೂರ್ಯೋದಯ ಹೂ ಕಿತ್ಕೊಂಡ್ ಬರಕ್ ಹೋದಾಗೆಲ್ಲ ನೋಡ್ತಿದ್ದೆ, ಇಲ್ಲ ಅಂತ ಇಲ್ಲ ಸ್ನೇಹಿತರೆ. ಆದ್ರೂನು ಈ ತರ ಅವಾಗೆ ಏನ್ ಸೂರ್ಯೋದಯ ಆಗಿರುತ್ತಲ್ವಾ, ಇದನ್ನ ನಾವು ಊರಲ್ಲಿದ್ದಾಗ ಚಿಕ್ಕೋಳಿದ್ದಾಗ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದ ಅಂತಾನೆ ಹೇಳ್ಬೋದು. ನಂತರ ಬಂದ್ಬಿಟ್ಟು ಈ ರಂಗೋಲಿ ತುಂಬಾ ದಿನದಿಂದ ಹಾಕ್ಬೇಕು ಅನ್ಕೊಳ್ತಾ ಇದ್ದೆ ಸ್ನೇಹಿತರೆ, ಹಾಕೋದಿಕ್ಕೇನೆ ಆಗ್ತಾ ಇರ್ಲಿಲ್ಲ, ಅದೇನಕ್ಕಂತ ಗೊತ್ತಿಲ್ಲ ಸ್ನೇಹಿತರೆ. ಆದ್ರೆ ಹಾಕ್ಬೇಕಂತ ಮನ್ಸಿಗೆ ಬಂತು, ಹಾಗಾಗಿ ಹಾಕಿದೀನಿ. ತುಂಬಾನೇ ಚೆನ್ನಾಗ್ ಕಾಣಿಸ್ತಾ ಇದೆ ಸ್ನೇಹಿತರೆ, ತುಂಬಾನೇ ಖುಷಿ ಆಯ್ತು ರಂಗೋಲಿ ಹಾಕಿದ್ದಕ್ಕೆ. ಕಲರ್ಸ್ ಮಾಡಿದ್ರಂತೂ ಇನ್ನ ತುಂಬಾ ಚೆನ್ನಾಗ್ ಕಾಣೋದು. ನಂತರ ಇಲ್ಲಿ ಸ್ನೇಹಿತರೆ ದೇವ್ರ ದೀಪಗಳನ್ನೆಲ್ಲ ಹಚ್ಕೊಂಡು ನಂತರದಲ್ಲಿ ಪೂಜೆ ಪ್ರಾರಂಭ ಮಾಡಿದೀನಿ ಸ್ನೇಹಿತರೆ. ನಾನೆಲ್ಲ ಡೀಟೇಲ್ ಆಗಿ ಏನು ತೋರಿಸ್ಲಿಲ್ಲ ಸ್ನೇಹಿತರೆ, ಮೇಲಿನ ಮೇಲೆ ಹಾಗೆ ಒಂದೊಂದು ಕ್ಲಿಪ್ಪಿಂಗ್ಸ್ ತಕೊಂಡಿದ್ದೀನಿ. ಇನ್ನ ಹೂಗಳೆಲ್ಲ ಬಂದು ನೋಡಿ ಮೊಗ್ಗಿದೆ ಸ್ನೇಹಿತರೆ, ಅರಳೇ ಇಲ್ಲ. ಹಾಗಾಗಿ ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ ಒಂಥರ. ನಂತರ ಅರಳಿದ್ಮೇಲೆ ತುಂಬಾನೇ ಚೆನ್ನಾಗ್ ಕಾಣುತ್ತೆ ಸ್ನೇಹಿತರೆ. ಅವಾಗೂ ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ, ಅದು ತುಂಬಾ ಚೆನ್ನಾಗ್ ಕಾಣಿಸ್ತಾ ಇತ್ತು. ಹಾಗೇನೆ ಬಂದ್ಬಿಟ್ಟು ಕರ್ಪೂರದ ಆರತಿ ಎಲ್ಲ ಮಾಡಿ ನೈವೇದ್ಯಕ್ಕೆ ಅಂತಂದ್ರೆ ಸ್ವಲ್ಪ ಒಂದ್ ಕಪ್ ಹಾಲು, ಹಾಗೇನೆ ಸ್ವಲ್ಪ ಸಕ್ಕರೆ ಎಲ್ಲ ಇಟ್ಟಿದ್ದೀನಿ ಸ್ನೇಹಿತರೆ. ಅಟ್ಲೀಸ್ಟ್ ಬಾಳೆಹಣ್ಣು, ಸಕ್ಕರೆ, ಹಾಲು ಈ ರೀತಿಯಾಗಿ ಯಾವ್ದಾದ್ರು ಒಂದು ಕಡಲೆ ಸಕ್ಕರೆ, ಬೆಲ್ಲ ಯಾವ್ದಾದ್ರು ಒಂದು ನೈವೇದ್ಯ ಇಡ್ಬೇಕು. ಹಾಗಾಗಿ ಹಾಲಿತ್ತು, ಹಾಗಾಗಿ ಹಾಲು ಸಕ್ಕರೆಯನ್ನ ಇಟ್ಟಿದ್ದೀನಿ ಸ್ನೇಹಿತರೆ. ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆ ಅಲ್ಲ ಸ್ನೇಹಿತರೆ. ಬೆಳಗ್ಗೆ ಪೂಜೆ ಮಾಡೋದ್ರಂತೂ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಬೆಳಗ್ಗೆ ಪೂಜೆ ಮಾಡಿ ನಂತರದಲ್ಲಿ ನಾವು ಅಡುಗೆ ಕೆಲಸಗಳನ್ನ ಪ್ರಾರಂಭ ಮಾಡಿದಾಗ ಅದ್ರ ಖುಷಿ ನಿಜವಾಗ್ಲೂ ಸ್ನೇಹಿತರೆ ಅನುಭವಿಸಿದವ್ರಿಗೆ ಅಷ್ಟೇ ಗೊತ್ತಾಗುವಂಥದ್ದು. ಅಷ್ಟು ನೆಮ್ಮದಿ, ಒಂಥರ ಖುಷಿ ಅನ್ನಿಸ್ತಾ ಇರುತ್ತೆ. ಅವತ್ತಿನ ದಿನ ಎಲ್ಲ ತುಂಬಾನೇ ಚೆನ್ನಾಗ್ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ.
ನಂತರ ಇಲ್ಲಿ ಅನ್ನಕ್ಕಿಟ್ಟಿದ್ದೀನಿ. ನನ್ ಸಂಡೇ ಅಲ್ವಾ, ಭಾನುವಾರ ಆಗಿದ್ರಿಂದ ಪಲಾವ್ ಮಾಡ್ಬೇಕನ್ನೋಂಥದ್ದು ನನ್ನ ತಲೆಯಲ್ಲಿ. ಆದ್ರೆ ನನ್ ಚಿಕ್ಕ ಮಗಂಗೆ ಅವನಿಗೆ ಕ್ಲಾಸ್ ಇತ್ತು ಸ್ನೇಹಿತರೆ, ಸ್ಕೂಲ್ಗೆ ಹೋಗ್ಬೇಕಾಗಿತ್ತು. ಹಾಗಾಗಿ ಫುಲ್ ಡೇ ಇತ್ತು, ಮತ್ತೆ ಬಾಕ್ಸ್ ತಗೊಂಡ್ ಹೋಗ್ಬೇಕಿತ್ತು. ದೊಡ್ಡವನಿಗೆ ಬಂದ್ಬಿಟ್ಟು ಅವನು ಕಾಲೇಜ್ ಇದೆಯಮ್ಮ ಸಂಡೇ ಅಂತ ಹೇಳಿದ್ದ, ಆದ್ರೆ ಅವನಿಗೆ ರಜಾ ಕೊಟ್ಟಿದ್ರು. ಮತ್ತೆ ಪಲಾವ್ ಮಾಡೋಣ ಅಂತ ನಾನ್ ಅನ್ಕೊಂಡಿದ್ದೆ. ಸಂಡೇ ಅದೇನೋ ಪಲಾವ್ ಮಾಡ್ಬೇಕಂತ ಹೆಚ್ಚಿಗೆ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಪಲಾವ್ ಮಾಡೋಣ ಅಂತಂದ್ರೆ ಬೇಡಮ್ಮ ಪಲಾವ್ ಬೇರೆ ಏನಾದ್ರು ಮಾಡಮ್ಮ ಅಂತಂದು ಸ್ವಲ್ಪ ದೋಸೆ ಇಡ್ಲಿ ಏನಾದ್ರು ಮಾಡೋಣ ಅಂದ್ರೆ ಮಿಕ್ಸಿ ಬೇರೆ ಸ್ವಲ್ಪ ಕೈ ಕೊಟ್ಟಿದೆ ಸ್ನೇಹಿತರೆ, ಅದು ರಿಪೇರಿ ಹೋಗಿರೋದು ಇನ್ನ ಬಂದಿಲ್ಲ. ಹಾಗಾಗಿ ಈ ರೀತಿ ನಡೀತಾ ಇದೆ. ಚಪಾತಿ ಇನ್ನೇನ್ ಮಾಡೋಣ ಅಂತೇಳಿ ಚಪಾತಿ ಏನಾದ್ರು ಮಾಡೋಣ ಅಂತಂದ್ರೆ ಅದಕ್ಕೂ ದಿನ ಅದೇ ತಿಂದಿರ್ತೀವಮ್ಮ ಬೇಡ ಅಂತ ಇರ್ತಾರೆ. ಹಾಗಾಗಿ ಪೂರಿ ಏನಾದ್ರು ಮಾಡ್ಕೊಟ್ರೆ ತಿಂತಾರೆ ಖುಷಿಯಿಂದ. ಆದ್ರೆ ಪೂರಿದು ಬೆಳಗ್ಗೆನೆ ಸ್ವಲ್ಪ ಎಣ್ಣೆದು ಅಂತೇಳಿ ಈ ರೀತಿಯಾಗಿ ಇದನ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ ನಾನೇ. ಹಾಗಾಗಿ ಪುಳಿಯೋಗರೆ ಮಾಡ್ಕೊಟ್ಬಿಡೋಣ ಅವನಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಪುಳಿಯೋಗರೆ ಮಾಡೋದಕ್ಕೆ ಅಂತೇಳಿ ಅನ್ನಕ್ಕೆ ಇಟ್ಟಿದ್ದೀನಿ ಸ್ನೇಹಿತರೆ. ಅನ್ನ ಆಗ್ತಾ ಇದೆ. ಮತ್ತೊಂದ್ ಕಡೆ ಇಲ್ಲಿ ಹಾಲೆಲ್ಲ ಕುಡಿಯೋದಕ್ಕೆ ಕೇಳ್ತಾ ಇರ್ತಾರೆ. ಹಾಗಾಗಿ ಹಾಲು ಬಿಸಿ ಮಾಡೋಣ ಅಂತೇಳಿ ಪಾತ್ರೆಗೆ ಹಾಕ್ತಾ ಇದ್ದೀನಿ. ದೇವ್ರ ನೈವೇದ್ಯಕ್ಕೆ ಇಟ್ಟಿದ್ನಲ್ವಾ, ಅದು ಸ್ವಲ್ಪ ಇಟ್ಟಿರ್ತೀನಿ, ಮತ್ತೆ ಉಳ್ದಿದ್ ಹಾಗೆ ಇಟ್ಟಿರ್ತೀನಲ್ವಾ, ಒಂದು ಅರ್ಧ ತಾಸು ಆದ್ಮೇಲೆ ತಗೊಂಡ್ ಬಂದ್ಬಿಟ್ಟು ಇಡುವಂಥದ್ದು ಸ್ನೇಹಿತರೆ. ದೇವ್ರ ನೈವೇದ್ಯಕ್ಕೆ ಇಟ್ಟಿರ್ತೀವಲ್ವಾ, ಅದು ಪ್ರಸಾದದ ತರ ನಮಿಗುನು ಆಗ್ಬಿಡುತ್ತಲ್ವಾ ಸ್ನೇಹಿತರೆ ದೇವ್ರ ನೈವೇದ್ಯಕ್ಕೆ ಇಟ್ಟು. ಹಾಗೇನೆ ಇನ್ನೊಂದ್ ಏನ್ ಗೊತ್ತಾ ಸ್ನೇಹಿತರೆ, ದೇವ್ರುಗಳಿಗೆ ನಾವು ಪ್ರತಿದಿನ ದೊಡ್ಡದಾಗೆಲ್ಲ ಏನ್ ಪ್ರಸಾದ ಮಾಡಿರ್ಲಿಲ್ಲ ಅಂದ್ರುನು ನನಗೆ ಇದು ಒಬ್ರು ಹೇಳಿದ್ದು ಸ್ನೇಹಿತರೆ, ನಾನು ಹೇಳ್ತೀನಲ್ವಾ ಯಾವಾಗ್ಲೂ ಟಿವಿಯಲ್ಲಿ ನೋಡುವಾಗ ಪೇಪರಲ್ಲಿ ಓದುವಾಗ ಈ ರೀತಿ ಅಂತ ಹೇಳಿ. ಹಾಗೇನೆ ಇದು ಟಿವಿಯಲ್ಲಿ ಹೇಳಿದ್ದೇನೆ ಸ್ನೇಹಿತರೆ, ಅವರು ನೀವ್ ಏನ್ ಇಡ್ಲಿಲ್ಲ ಅಂತಂದ್ರೆ ಪ್ರತಿದಿನ ಒಂದ್ ಗ್ಲಾಸ್ ದೇವರಿಗೆ ಒಂದ್ ಲೋಟದಲ್ಲಿ ಹಾಲು ಹಾಗೇನೆ ಸ್ವಲ್ಪ ಸಕ್ಕರೆಯನ್ನ ಇಟ್ಟು ನೀವು ಪೂಜೆ ಮಾಡಿ, ಬೆಳಿಗ್ಗೆನೆ ಪೂಜೆ ಮಾಡಿ, ಪ್ರತಿದಿನ ನೀವು ದೀಪಗಳನ್ನ ತೊಳೆದು ಬಿಟ್ಟು ನೀವು ಪೂಜೆ ಮಾಡಿ ನೋಡಿ ನಿಮಗೆ ಎಷ್ಟು ಇದು ಅನ್ನಿಸುತ್ತೆ ಅಂತೇಳಿ. ಖಂಡಿತವಾಗ್ಲೂ ಅದನ್ನೆಲ್ಲ ಫಾಲೋ ಮಾಡಿದೀನಿ. ನಿಜವಾಗ್ಲೂ ತುಂಬಾನೇ ಎಷ್ಟು ಚೆನ್ನಾಗ್ ಅನ್ನಿಸ್ತಾ ಇರುತ್ತೆ ಅಂದ್ರೆ ಸ್ನೇಹಿತರೆ, ಎಲ್ಲವನ್ನು ನಾವು ಸ್ವಚ್ಛ ಮಾಡಿ ಪ್ರತಿದಿನ ಮಾಡೋದಿಕ್ ಆಗ್ಲಿಲ್ಲ ಅಂದ್ರೂ ಅಟ್ಲೀಸ್ಟ್ ದೀಪಗಳನ್ನ ತೊಳೆದಿಟ್ಟು ನಾವು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ತುಂಬಾನೇ ಒಳ್ಳೇದಾಗ್ತಾ ಇರುತ್ತೆ ಸ್ನೇಹಿತರೆ. ನಮ್ಗೆ ಹೆಣ್ಮಕ್ಳಿಗೆ ಏನ್ ಗೊತ್ತಾ, ಮೊದ್ಲಿಗೆ ಬಂದ್ಬಿಟ್ಟು ಮನಸ್ಸು ಖುಷಿಯಾಗಿರ್ಬೇಕು, ಸಮಾಧಾನವಾಗಿರ್ಬೇಕು, ನೆಮ್ಮದಿ ಇರ್ಬೇಕು ಸ್ನೇಹಿತರೆ. ಹಾಗಾಗಿ ನಾವು ಖುಷಿಯಾಗಿ ನೆಮ್ಮದಿಯಾಗಿ ಸಮಾಧಾನವಾಗಿರ್ಬೇಕಂದ್ರೆ ಈ ರೀತಿಯಾಗಿ ಚಿಕ್ಕ ಪುಟ್ಟದೆಲ್ಲ ಫಾಲೋ ಮಾಡ್ಬೇಕು ಸ್ನೇಹಿತರೆ. ನಂತರ ಬಂದ್ಬಿಟ್ಟು ಇಲ್ಲಿ ನೀವು ಇದನ್ನ ಯಾರಾದ್ರೂ ಫಾಲೋ ಮಾಡಾಗಿದ್ರೆ ಮಾಡಿ ಸ್ನೇಹಿತರೆ. ನನ್ಗಂತೂ ತುಂಬಾ ಚೆನ್ನಾಗ್ ಅನ್ಸಿದೆ. ಇವಾಗ್ಲೂ ಅಷ್ಟೇನೆ, ನಾನು ಪ್ರತಿದಿನ ಯಾವಾಗ್ಲೋ ಒಂದ್ಸಲ ಹಾಗೇನೆ ಮಾಡುವಂಥದ್ದು, ಇಲ್ಲ ಅಂತಂದ್ರೆ ಪ್ರತಿದಿನ ನನ್ನ ಹತ್ರ 2 3 4 ಜೋಡಿ ದೀಪ ಇದೆಯಲ್ಲ, 2 ಜೋಡಿ ಫಿಕ್ಸ್, 2 ಜೊತೆ. ಇವತ್ತು ಹಚ್ಚಿದೆ ಅಂದ್ರೆ ಇನ್ನ ಇವತ್ತು ತೆಗ್ದಿರೋ ದೀಪ ಇರುತ್ತಲ್ಲ ಅದನ್ನ ತೊಳೆದಿಟ್ಕೊಂಡು ನಾಳೆಗೆ ಹಚ್ಚಿಬಿಡುವಂಥದ್ದು, ಈ ರೀತಿ ಮಾಡ್ತೀನಿ ಸ್ನೇಹಿತರೆ. ನೀವು ಖಂಡಿತವಾಗ್ಲೂ ಈ ರೀತಿಯಾಗಿ ಮಾಡಿ ಆಮೇಲೆ ಬದಲಾವಣೆಗಳನ್ನ ನೀವೇ ನೋಡ್ತೀರಾ ಸ್ನೇಹಿತರೆ. ನಂತರ ಇಲ್ಲಿ ನೋಡಿ, ಕೆಲ್ಸದ ಮೇಲೆ ಕೆಲ್ಸ, ಯಾವ ರೀತಿ ಇರುತ್ತೆ ಅಂದ್ರೆ, ದೇವ್ರು ಏನಾದ್ರೂ ಹೆಣ್ಮಕ್ಳಿಗೆ ಎರಡ್ ಕೈ ಕೊಡ್ದೇನೆ ಇನ್ನೂ ಒಂದೆರಡ್ ಕೈ ಎಕ್ಸ್ಟ್ರಾ ಕೊಟ್ಬಿಟ್ಟಿದ್ರೆ ಇನ್ನ ಏನಪ್ಪಾ ಅನ್ನೋ ರೀತಿಯಾಗಿ ಅನ್ಸುತ್ತೆ. ಕೊಡ್ಬೇಕಾಗಿತ್ತು ಅಂತಾನೂ ಅನ್ಸುತ್ತೆ, ಹಾಗೇನೆ ಕೊಟ್ಟಿದ್ರೆ ಏನಪ್ಪಾ ಅಂತಾನೂ ಅನ್ಸ್ತಿರುತ್ತೆ ಸ್ನೇಹಿತರೆ. ಯಾಕಂದ್ರೆ ಒಂಥರ ಬೆಳಿಗ್ಗೆ ಟೈಮು ಎಷ್ಟು ಈ ಕಡೆನೂ ಕೆಲಸ ಮಾಡ್ತಿರ್ಬೇಕು, ಈ ಕಡೆನೂ ಒಂದ್ ಕೈ, ಈ ಕಡೆನೂ ಒಂದ್ ಕೈ, ಆ ಕಡೆ ಈ ಕಡೆ ಈ ಕಡೆ ಈ ರೀತಿಯಾಗಿ ಅನ್ನಿಸ್ತಾ ಇರುತ್ತೆ ನೋಡಿ. ಒಂದ್ ಕಡೆ ಹಾಲಿಟ್ಟಿದೀನಿ, ಒಂದ್ ಕಡೆ ಅನ್ನ ಆಯ್ತು, ಒಂದ್ ಕಡೆ ಪುಳಿಯೋಗರೆ ಇಟ್ಟಿದೀನಿ, ಮತ್ತೊಂದ್ ಕಡೆ ಗಂಜಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಹಾಗಾಗಿ ಅದನ್ನು ರೆಡಿ ಮಾಡ್ಕೊಳ್ತಾ ಇದೀನಿ. ಈ ರೀತಿಯಾಗಿ ಟಾಸ್ಕ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಈಗೇನ್ ಆಫೀಸ್ಗೆ ಹೋಗೋರ್ ಒಂಥರ ಆಗ್ಬಿಟ್ರೆ ಈ ಗಂಡ್ ಮಕ್ಳು ಮಕ್ಳಿಗೆಲ್ಲ ಕಳ್ಸೋರಿಗೆ ಅವ್ರದ್ದು ಒಂಥರ ಆಯ್ತಂದ್ರೆ, ನಮ್ ಮನೇಲಿರೋರ್ಗೆ ಒಂದು 9 ಗಂಟೆವರೆಗೂ ಸ್ನೇಹಿತರೆ ಉಸ್ರು ಹಾಗೇನೆ ಬಿಗಿ ಹಿಡ್ಕೊಂಡಂಗೆ ಸ್ನೇಹಿತರೆ. ಅಷ್ಟು 9 ಗಂಟೆ ಆಯ್ತಲ್ಲ ಸ್ನೇಹಿತರೆ, ಎಲ್ರು ಆಫೀಸ್ಗೆ ಹೋಗೋರು, ಸ್ಕೂಲ್ಗೆ ಹೋಗೋಂಥವ್ರು ಅವರೆಲ್ಲ ಅವ್ರವ್ರ ಡ್ಯೂಟಿ ಕೆಲ್ಸಕ್ಕೆಲ್ಲ ಹೋಗಿದಾದ್ಮೇಲೆ ಅವಾಗ ಅಪ್ಪ ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡು ನಂತರ ಕೆಲ್ಸ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತಾ ಇರುತ್ತೆ. ಎಷ್ಟೇ ಬೇಗ ಹೇಳಿ, ಬೇಗ ಇದ್ರೂನು ಅದೇ ರೀತಿನೇ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಆದ್ರೂನು ಏನ್ ಮಾಡೋದಕ್ಕಾಗಲ್ಲ, ಅದಕ್ಕೇನೆ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಹೇಳುವಂಥದ್ದು ಸ್ನೇಹಿತರೆ. ನಂತರ ಇಲ್ಲಿ ಬಂದ್ಬಿಟ್ಟು ಗಂಜಿ ಎಲ್ಲ ಮಾಡ್ತಾ ಇದ್ದೆ. ಹೂವ ತಗೊಂಡ್ ಬಂದಿದ್ದಾರೆ ಸ್ನೇಹಿತರೆ. ಎಷ್ಟು ನನ್ ಮುಖದಲ್ಲಿ ನಗು ನೋಡಿ ಎಷ್ಟು ಖುಷಿ ಕಾಣ್ತಾ ಇದೆ ಅಂದ್ರೆ ತುಂಬಾನೇ ಖುಷಿ ಆಗ್ತಾ ಇದೆ. ನಮ್ಮ ಯಜಮಾನ್ರ ತಗೊಂಡ್ ಬಂದು ಗಂಜಿ ಮಾಡ್ತಾ ಇದ್ನಲ್ಲ ಸ್ನೇಹಿತರೆ, ಅಲ್ಲಿಗೆ ಕೊಟ್ರು. ಸವಿತಾ ಹೂವ ತಗೊಂಡ್ ಬಂದಿದೀನಿ ತಗೋ ಅಂತೇಳಿ ಹೇಳಿದ್ದೆ ನಾನು, ಹೂವ ತಗೊಂಡ್ ಬರ್ಮಾ ಅಂತೇಳಿ. ಏನಕ್ಕಂದ್ರೆ
ದಾಸವಾಳದ ಹೂಗಳೆಲ್ಲ ಬಂದ್ಬಿಟ್ಟು ಕಡಿಮೆ ಆಗ್ತಾ ಇರುತ್ತೆ. ಹಾಗೆಯೇ ವಿಗ್ರಹಗಳಿಗೆಲ್ಲ ಇಡೋದಕ್ಕೆಲ್ಲ ಬೇಕಲ್ಲ ಸ್ನೇಹಿತರೆ. ಮೊದಲಂದರೆ ಸುಗಂಧರಾಜ ಹೂವು ಹಾಗೆಯೇ ಮಲ್ಲಿಗೆ ಹೂವು ಎಲ್ಲ ಆಗ್ತಾ ಇರ್ತಿತ್ತಲ್ಲ, ಹಾಗಾಗಿ ಏನೂ ಅನ್ನಿಸ್ತಾ ಇರಲಿಲ್ಲ. ಇವಾಗ ಬೇಕೇ ಬೇಕಾಗುತ್ತೆ. ಅದಕ್ಕೋಸ್ಕರ 50 ರೂಪಾಯಿಗೆ ಅರ್ಧ kg ಹೂವು ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಎಷ್ಟೊಂದಿದೆ ಅಂದರೆ ತುಂಬಾ ದೊಡ್ಡ ದೊಡ್ಡ ಹೂಗಳು, ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಹಾಗೆಯೇ ನಂತರದಲ್ಲಿ ಬಂದುಬಿಟ್ಟು ಮಗನಿಗೆ ಹಾಲು ಹಾಕ್ಕೊಟ್ಟಿದ್ದೀನಿ. ನಂತರ ನಮ್ಮಿಬ್ಬರಿಗೂ ಬಂದುಬಿಟ್ಟು ರಾಗಿ ಗಂಜಿ ಸ್ನೇಹಿತರೆ. ಇದ್ರ ಜೊತೆಗೆ ನೀವು ಬೇಕಂದರೆ ಮಜ್ಜಿಗೆಯನ್ನು ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡು ಕುಡಿತೀವಿ ಅಂದರೆ ಕುಡಿಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ನಮಗೆ ಸ್ವಲ್ಪ ಬೆಳಗ್ಗೆ ಹೊತ್ತು ಬಿಸಿ ಬಿಸಿಯಾಗಿರ್ಬೇಕಲ್ಲ ಅಂತೇಳಿ ಈ ರೀತಿಯಾಗಿ ಕುಡಿಯುವಂಥದ್ದು. ನಂತರ ಬಂದು ದೇವ್ರ ಪೂಜೆ ಆಗಿತ್ತಲ್ಲ, ಹಾಗೆಯೇ ಹೂವುಗಳೆಲ್ಲ ಅರಳಿತ್ತು ನೋಡಿ. ಆವಾಗ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ, ಈ ರೀತಿಯಾಗಿ ಕಾಣಿಸ್ತಾ ಇತ್ತು ಸ್ನೇಹಿತರೆ. ಮುದ್ದು ಮುದ್ದಾದ ಹಳದಿ ಸೇವಂತಿಗೆ ಸ್ನೇಹಿತರೆ, ಬಿಳಿ ಹೂಗಳು ಒಂದೊಂದಿತ್ತು. ತುಂಬಾ ಚೆನ್ನಾಗಂದರೆ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ನಾವು ಇಲ್ಲಿ ಹೂವಿಂದ ಏನು ಗೊತ್ತಾ ಸ್ನೇಹಿತರೆ, ಅಲ್ಲಿ ರಸ್ತೆ ಬದಿಯಲ್ಲಿ ಅಂದರೆ ಸೂಪರ್ ಮಾರ್ಕೆಟ್ ಇದೆಯಲ್ಲ, ಅಲ್ಲಿ ಇಟ್ಕೊಂಡು ಮಾರ್ತಾ ಇರ್ತಾರಲ್ಲ, ಅಲ್ಲಿ ಹೋಗಿ ಕೇಳಿದ್ರು ಅಂದರೆ 20 ರೂಪಾಯಿಗೆ ಒಂದು ಗುಡ್ಡೆ. ಇವು ನೋಡಿ ಎಷ್ಟೆಷ್ಟು ದಪ್ಪ ಇದೆ, ಡೇರೆ ಹೂವು ಇರುತ್ತಲ್ಲ ಆ ದಪ್ಪ ಒಂದೊಂದು ಹೂವು ಬಂದಿದೆ ಸ್ನೇಹಿತರೆ, ತುಂಬ ಚೆನ್ನಾಗಿತ್ತು. ಅಲ್ಲಿ ಕೇಳಿದ್ರೆ 20 ರೂಪಾಯಿಗೆ ಒಂದು ಗುಡ್ಡೆ, 50 ರೂಪಾಯಿಗೆ ಮೂರು ಗುಡ್ಡೆ ಕೊಡ್ತಾರೆ ಸ್ನೇಹಿತರೆ. ಅದು ಒಂದು ಇಡೀ ಅಷ್ಟು ಹೂವು ಇರಲ್ಲ. ಹಾಗಾಗಿ ನಮ್ಮ ಯಜಮಾನ್ರು ಏನು ಮಾಡ್ತಾರೆ ಅಂದರೆ ಹೂವಿಂದು ಮಾರ್ಕೆಟ್ ಇದಾಗ್ತಾ ಇರುತ್ತಲ್ಲ, ಅಲ್ಲಿಗೆ ಹೋಗಿ ತೊಗೊಂಡು ಬಂದುಬಿಡ್ತಾರೆ ಸ್ನೇಹಿತರೆ. ಇವಾಗ ಅಲ್ಲಿಗೆ ಹೋಗಿ ತೊಗೊಂಡು ಅರ್ಧ ಕೆಜಿ ಏನಾದರೂ ಹಿಂಗೆ ತೊಗೊಂಡು ಬಂದಿದ್ದಾರೆ ಅಂದರೆ ನಮಗೆ ಒಂದು 15 ದಿನ ಹತ್ತತ್ರ 15 ದಿನದವರೆಗೂ ಬರುತ್ತೆ ಸ್ನೇಹಿತರೆ. ಏನಕ್ಕಂದರೆ ದಾಸವಾಳದ ಹೂವೆಲ್ಲ ಇರುತ್ತಲ್ವ, ಹಾಗಾಗಿ ಒಂದೊಂದು ಸಲ 15 ದಿನದ ಮೇಲೆ ಅಂದ್ಕೊಳ್ಬೋದು ಸ್ನೇಹಿತರೆ. ದಾಸವಾಳದ ಹೂವೆಲ್ಲ ಏನಾದರೂ ಕಡಿಮೆ ಆಯ್ತಂದರೆ ಸ್ವಲ್ಪ ಆಗುತ್ತೆ, 15 ದಿನದವರೆಗೂ ಉಪಯೋಗಿಸ್ಕೊಳ್ತೀವಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ನನ್ನ ದೃಷ್ಟಿನೇ ತಾಕುತ್ತೇನೋ ಅಂತ ಅನಿಸುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.